ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ನೇಮಕಾತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದ್ಬಿಟ್ಟಿದೆ. ಅದು ಕಳೆದ ತಿಂಗಳು 19ನೇ ತಾರೀಕು ಎಕ್ಸಾಮ್ ಮಾಡಿದ್ದಾರೆ. ಎಕ್ಸಾಮ್ ಮಾಡಿ ಅವರು ರೂಲ್ಸ್ ಪ್ರಕಾರ ಹೋದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಎಕ್ಸಾಮ್ ಅನ್ನ ಮುನ್ನಡೆಸುವಂತ ಅಥಾರಿಟಿ ಇರೋದು, ಅದಕ್ಕೆ ಅವ್ರಿಗೆ ಕೊಡಬೇಕು. ಇವರು ಮೈಸೂರು ಓಪನ್ ಯೂನಿವರ್ಸಿಟಿ ಕೊಟ್ಟು ಅಲ್ಲಿ ಬುಕ್ ಮಾಡಿಕೊಂಡು ಅವ್ರ ಮುಖಾಂತರ ಎಕ್ಸಾಮ್ ನಡೆಸಿ ಯಾರ್ಯಾರು ಅವ್ರಿಗೆ ದುಡ್ಡು ಕೊಟ್ಟಿರ್ತಾರಲ್ಲ ಅಂತ ಕ್ಯಾಂಡಿಡೇಟ್ಗಳಿಗೆ ಅವ್ರ ಮುಖಾಂತರನೇ ಅಲ್ಲೇ ರ್ಯಾಂಕ್ ಕೊಟ್ಬಿಟ್ಟು ಸುಮಾರು 15,000ಕ್ಕೂ ಹೆಚ್ಚು ಅಪ್ಲಿಕೇಶನ್ ಹಾಕಿ 15,000ಕ್ಕೂ ಹೆಚ್ಚು ಹೆಚ್ಚು ಜನ ಎಕ್ಸಾಮ್ ಬರ್ದಿದ್ದಾರೆ. ಅಲ್ಲಿರ್ತಕ್ಕಂಥದ್ದು 77 ಪೋಸ್ಟು, 62 ಬಂದು ಕಿರಿಯ ಸಹಾಯಕರು, ಒಂದು 15 ಪೋಸ್ಟ್ ಬಂದು ಇದು ಅಟೆಂಡರ್ ಪೋಸ್ಟು. ಆ ಒಂದು ಪೋಸ್ಟ್ಗೆ ಕಿರಿಯ ಸಹಾಯಕರಿಗೆ 45 ಲಕ್ಷ ಫಿಕ್ಸ್ ಮಾಡ್ಕೊಂಡಿದ್ದಾರೆ, ಅಟೆಂಡರ್ ಪೋಸ್ಟ್ಗೆ 40 ಲಕ್ಷ ಫಿಕ್ಸ್ ಮಾಡಿದ್ದಾರೆ. ಸೊ ಅವರು ಇದು ಮಾಡ್ಕೊಂಡು ಈ ಮಾಮೂಲಿ ನಾರ್ಮಲ್ ಆಗಿ ಸಾರ್ವಜನಿಕರು ಎಕ್ಸಾಮ್ ಬರ್ದಿರ್ತಾರಲ್ವಾ, ಯಾರು ಅಭ್ಯರ್ಥಿಗಳು ಎಕ್ಸಾಮ್ ಬರ್ದಿರ್ತಾರಲ್ವಾ, ಅವ್ರಿಗೆ ಯಾರಿಗೂ ಇಲ್ಲ. ಸುಮ್ನೆ ಅವ್ರು ದುಡ್ಡು ಕಟ್ಬೇಕು. ಒಂದು ಎಕ್ಸಾಮ್ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ 1,000 ರೂಪಾಯಿ ಫೀಸು, 1,000 ರೂಪಾಯಿ ಫೀಸ್ ಅದೇ ಒಂದು ಕಡಿಮೆ ಅಂದ್ರೆ ಒಂದು 1.5ರಿಂದ 2 ಕೋಟಿ ರೂಪಾಯಿ ದುಡ್ಡಾಗುತ್ತೆ. ಒಂದು ಫೀಸ್ ಕಟ್ಟಿ ಎಕ್ಸಾಮ್ ಬರ್ದು ಅವ್ರಷ್ಟೇ ಮುಗ್ದೋಯ್ತು, ಸುಮ್ನೆ ನಾಮಕಾವಸ್ಥೆ ಅಷ್ಟೇ. ಅವ್ರಿಗೆ ಯಾರು ಕೊಡ್ಬೇಕು ಅಂತ ಅವ್ರು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಮೊದ್ಲೇನೆ. ಇವರು 2014 ಮತ್ತೆ 17ರಲ್ಲಿ ಕೆಲವೊಬ್ರಿಗೆ ಅವ್ರಿಗೆ ಯಾರು ಬೇಕು ಅಂತವ್ರಿಗೆ ಮಾತ್ರ ಸೇರ್ಸ್ಕೊಂಡಿದ್ದಾರೆ. ಅಂತವ್ರ ಲಿಸ್ಟ್ ಹೇಳ್ತಿದ್ದೀನಿ ನೋಡಿ ಇಲ್ಲಿ. ಮಂಜುನಾಥ್ ಅಂತ ಪ್ರೆಸೆಂಟ್ ಜನರಲ್ ಮ್ಯಾನೇಜರ್ ಆಗಿದ್ದಾರೆ ಅವರು. ಅವರು 2017ರಲ್ಲಿ ಮೆಂಟಲಿ ರಿಟೈರ್ಡ್ ಆಗಿರ್ತಕ್ಕಂಥ ತಮ್ಮ ಮಗಳಿಗೆ ಕೆಲಸ ಕೊಟ್ಟಿದ್ದಾರೆ ಅಲ್ಲಿ, ಮೆಂಟಲಿ ರಿಟೈರ್ಡ್. ಮತ್ತೆ ಗಂಗಾಧರ್ ಅಂತ ಎಕ್ಸ್ GM ಆಗಿದ್ದಾರೆ ಅವರು. ಅವ್ರ ಅಪ್ಪ ಯಾರನ್ನ ಅಪಾಯಿಂಟ್ ಮಾಡಿದ್ದಾರೆ, ಅವ್ರ ಮಗ ಮತ್ತೆ ಅವ್ರ ಸೊಸೆ 2014 ಬ್ಯಾಚ್ ಅಲ್ಲಿ ಅಪಾಯಿಂಟ್ ಮಾಡಿದ್ದಾರೆ. ಬಸವರಾಜ್ ಅಂತ ಡೈರೆಕ್ಟರ್ ಅಪಾಯಿಂಟೆಡ್, ಅವರು ಸೊಸೆನ ಅಪಾಯಿಂಟ್ ಮಾಡಿದ್ದಾರೆ 2017ರ ಬ್ಯಾಚ್ ಅಲ್ಲಿ. ಸೋಮಶೇಖರ್ ಅಂತ ಏಜೆಂಟ್ ಇದ್ದಾನೆ, ಅವನು ಅವ್ರ ಬ್ರದರ್ನ, ಅವ್ರ ಅಣ್ಣನ ತಮ್ಮನ್ನ, ಮತ್ತೆ ತಿರ್ಗಾ ಅವ್ರ ತಮ್ಮನ ಹೆಂಡತಿ. ಮತ್ತೇನ್ ಮಾಡಿದ್ದಾರೆ ಅಂದ್ರೆ ಅವರು ಒಂದು ಏಜ್ ಲಿಮಿಟ್ ಕ್ರಾಸ್ ಆಗಿದೆ ಅಂತ ಅಂದ್ಬಿಟ್ಟು ಕ್ಯಾಸ್ಟ್ ಸರ್ಟಿಫಿಕೇಟ್ ಕ್ಯಾಟಗರಿನೇ ಚೇಂಜ್ ಮಾಡಿದ್ದಾರೆ. 3A ಇದ್ದದನ್ನ SCಗೆ ಮತ್ತೆ ಇದಕ್ಕೆ ಮಾಡ್ಕೊಂಡು ಚೇಂಜ್ ಮಾಡಿಸ್ಕೊಂಡಿದ್ದಾರೆ. ಇನ್ನೊಬ್ಬ ಸೀನಾ ಅಂತ ಅಂದ್ಬಿಟ್ಟು ಏಜೆಂಟ್ ಇದ್ದಾನೆ, ಅವನು 2014ರ ಬ್ಯಾಚ್ ಅಲ್ಲಿ ಅವನ ಹೆಂಡತಿ ಕೆಲಸ ಕೊಡ್ಸಿದಾರೆ ಅಲ್ಲಿ. ಅವ್ರ ಹೆಂಡತಿ ಕೆಲಸ 17ನೇ ಬ್ಯಾಚ್ ಅಲ್ಲಿ ಸೇಮ್ ಎಲ್ಲ ಪೂರ್ತಿ ಲಂಚದ ಮೇಲೆ ಕೆಲಸ ನಡೀತಿದೆ ಅಲ್ಲಿ. ಯಾರು ಸಾಮಾನ್ಯ ಜನಗಳಿಗೆ ಕೆಲಸನೇ ಕೊಡ್ತಾರೆ. ಈ ಸರಿ 77 ಪೋಸ್ಟ್ ಅಲ್ಲಿ 77ಕ್ಕೂ ಕೂಡ ಅವ್ರ ಕಡೆಗೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸಾರ್ವಜನಿಕರು ಇದ್ರ ಬಗ್ಗೆ ತುಂಬಾ ಮಾತಾಡ್ತಾ ಇದ್ದಾರೆ. ನನ್ನ ಚಿಕ್ಕಪ್ಪನ ಮಗಳು ಒಂದು ಅಭ್ಯರ್ಥಿ ಆಕೆ ಪರೀಕ್ಷೆ ಬರೆದು ನಮ್ಗೆ ಸಿಕ್ಕಿಲ್ಲ ಅಂತ ನಾವು ಸಾಮಾಜಿಕ ನ್ಯಾಯ ಕೇಳೋದಕ್ಕೋಸ್ಕರ ಸಮಾಜ ಸೊಸೈಟಿಲಿ ಈ ತರ ಮಾತಾಡ್ತಾ ಇದ್ರಲ್ಲ, ಇದ್ರ ಬಗ್ಗೆ ಒಂದು ಉನ್ನತ ಮಟ್ಟದ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ತನಿಖೆಯನ್ನ ತಂಡವನ್ನು ರಚಿಸಿ ಆ ಏನಿದೆ ಸತ್ಯಾಸತ್ಯ ಹೊರಬಂದ್ರೆ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಒಂದು ನ್ಯಾಯ ಜನಗಳಿಗೆ ಸಿಗುತ್ತೆ ಅನ್ನೋದು ಒಂದೇ ಒಂದು ಆಶಯದಿಂದ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಇವ್ರೇನಾದ್ರೂ ಇದು ಮಾಡಿಲ್ಲ ಅಂದ್ರೆ ಇದೇ ತಿಂಗಳು 25ನೇ ತಾರೀಕು ಈ ಏನು RCS ಕಚೇರಿ ಇದೆಯಲ್ಲ, ಸಹಕಾರ ಸಂಘಗಳ ನಿಬಂಧಕರ ಕಚೇರಿ ಮುಂದೆ ಒಂದು ತಮಟೆ ಚಳವಳಿನೂ ಕೂಡ ಹಮ್ಕೊಳ್ತಾ ಇದ್ದೀವಿ 25ನೇ ತಾರೀಕು. ಇದು ಮುಂದಿನ ಭಾಗವಾಗಿ ಇನ್ನೊಂದು ಗೋವಿಂದರಾಜ್ ನಗರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಒಬ್ರು ಡಾಕ್ಟರ್ ಯೋಗಾನಂದ್ ಅಂತ ಅವ್ರ ಮಕ್ಕಳ ಡಾಕ್ಟ್ರು, ಆ ಮಕ್ಕಳ ಡಾಕ್ಟರ್ ತಗೊಬಿಟ್ಟು ಅಲ್ಲಿ ಡೈರೆಕ್ಟರ್ ಮಾಡಿದ್ದಾರೆ. ಇವರು ಯಾವ್ದಾದ್ರು ಮೆಡಿಸಿನ್ ಕೊಟ್ಬಿಟ್ಟು ಒಬ್ರು ಇವರು ಲೇಡಿ ಆತ್ಮಹತ್ಯೆಗೆ ನೋವು ತಡಿನಾಗದೆ ಆತ್ಮಹತ್ಯೆಗೆ ಕೂಡ ಈಗ ಪ್ರಯತ್ನ ಪಟ್ಟಿದ್ದಾರೆ. ಈ ವಿಚಾರವಾಗಿ ನಮ್ಮ ಮುಖಂಡರಂತ ಕೆಂಚನವ್ರು ಮಾತಾಡ್ತಾ ಇದ್ದಾರೆ.
ನಮಸ್ಕಾರ, ನಾನು ಕೆಂಚಯ್ಯ ಅಂತ. ಇದೇ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು 110 ಕೋಟಿ ರೂಪಾಯಿ ವೆಚ್ಚ ಮಾಡಿ ಹಿಂದೆ ಇದ್ದಂಥ BBMP ಅವರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, 300 ಹಾಸಿಗೆ ಇರುವಂಥ ಆಸ್ಪತ್ರೆ, ಏನೂ ಅನುಭವ ಇಲ್ಲದೆ ಇರುವಂಥ ಒಬ್ಬ ಯೋಗಾನಂದ ಅನ್ನೋ ಡಾಕ್ಟ್ರಿಗೆ ಕರ್ಕೊಂಡ್ಬಂದ್ಬಿಟ್ಟು ಮೆಡಿಕಲ್ ಸೂಪರಿಂಟೆಂಡೆಂಟ್ ಮಾಡಿದ್ದಾರೆ. ಅದರಿಂದ ಇಲ್ಲಿ ಇವತ್ತೊಂದು ದಿವಸ ಆತ ಅಡ್ಡ ಪರಿಣಾಮದ ಮೆಡಿಸಿನ್ಗಳನ್ನ ಕೊಟ್ಟು ಯಾರು ರೋಗಿಗಳೇ ಬರದೇ ಇರುವಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ. ತಮ್ಮ ಮುಖಾಂತರ ನಾನು ಆರೋಗ್ಯ ಸಚಿವರಿಗೆ ಏನಂತ ಆಗ್ರಹ ಮಾಡ್ತೀನಿ ಅಂದ್ರೆ, ಕೂಡಲೇ ನುರಿತ ಮೆಡಿಕಲ್ ಸೂಪರಿಂಟೆಂಡೆಂಟ್ನ ಅಪಾಯಿಂಟ್ ಮಾಡಬೇಕು ಈತನ್ಗೆ. ಯಾಕೆಂದ್ರೆ ಈತನ ಯಾವುದೇ ಒಂದು ಇದು ಸ್ವಚ್ಛತೆ ಇಲ್ಲ, ಇನ್ನೊಂದಿಲ್ಲ ಅಂತೇಳಿ ಈ ಹಿಂದೆನೆ ಅವ್ರಿಗೆ ವಾಯು ಮಾಲಿನ್ಯದವರು ಶೋಕಾಸ್ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಆತ ದೊಡ್ಡ ಭ್ರಷ್ಟ, ಯಾವುದೇ ಒಂದು CC camera ಆಗಲಿ ಇನ್ನೊಂದಾಗ್ಲಿ ಯಾವುದೂ ಇಲ್ಲ ಅಲ್ಲಿ. ಕೂಡಲೇ ತಮ್ಮ ಮುಖಾಂತರ ಆಗ್ರಹ ಪಡಿಸ್ತಾ ಇದ್ದೀನಿ ಸರ್.
ಸರ್, ಯಾವ ಹಾಸ್ಪಿಟಲ್ ಸರ್ ಇದು?
ಇದು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತ.
ಏನಾಗಿದೆ ಸರ್ ಆ್ಯಕ್ಚುಲಿ ಅಲ್ಲಿ? ಏನಾಗಿದೆ ಯೋಗಾನಂದ್ ಅವ್ರು ಏನಾಗಿದ್ದಾರೆ ಆ್ಯಕ್ಚುಲಿ?
ಅಲ್ಲಿ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಗಿದ್ದಾರೆ ಸರ್.
ಸೂಪರ್ಟೆಂಟ್ ಅಂದರೆ ಅವರ ಅರ್ಹತೆ ಇಲ್ವಾ ಅಥವಾ ಏನು ಅಂತ?
ಅರ್ಹತೆ ಇಲ್ಲ. ಅವ್ರು ಬಂದು ಮಕ್ಕಳು ಡಾಕ್ಟ್ರು, ಸಾಮಾನ್ಯ ರೋಗಿಗಳ ಬಗ್ಗೆ ಏನು ಜ್ಞಾನನೇ ಇರಲ್ವಲ್ಲ ಅವ್ರಿಗೆ.
ಓಕೆ.
ಚೈಲ್ಡ್ ಸ್ಪೆಷಲಿಸ್ಟಾ?
ಹೌದೌದು ಸರ್. 300 ಹಾಸಿಗೆ ಇರುವಂಥ ಹಾಸ್ಪಿಟ್ಲಿಗೆ ಹೋಗಿ ಅನುಭವ ಇಲ್ಲದೆ ಇರುವಂಥ ಡಾಕ್ಟರ್ನ ಅಪಾಯಿಂಟ್ ಮಾಡಿದ್ದಾರೆ. ದಿನಕ್ಕೆ 50 ಜನ ರೋಗಿಗಳೇ ಹೋಗೋದಿಲ್ಲ. 110 ಕೋಟಿ ರೂಪಾಯಿ ವೆಚ್ಚ ಮಾಡಿ ಕಟ್ಟಿರುವಂಥ ಬಿಲ್ಡಿಂಗ್ ಅದು. 300 ಬೆಡ್ ಇರೋದು ಅಂದ್ರೆ ಹೆಂಗಿರ್ಬೇಕು ರೋಗಿಗಳು ಅಂದ್ರೆ? ಬೆಂಗಳೂರಲ್ಲಿ ಯಾರು ರೋಗಿಗಳೇ ಇಲ್ವಾ? ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ರೋಗಿಗಳೇ ಇಲ್ವಾ?
ಹೋಗೋಕೆ ಜನ ಇರುತ್ತೆ.
ನಮ್ಮ ಮುಖಂಡರಾದಂತಹ ಟೈಗರ್ ಅರುಣ್ ಅಣ್ಣವರು ಒಂದೆರಡು ಮಾತು.
ಲಿಮಿಟೆಡ್ ಸೊಸೈಟಿಯಲ್ಲಿ ನಡೀತಾ ಇರುವಂಥ ಈ ಭ್ರಷ್ಟಾಚಾರ ಬೆಳಕಿಗೆ ಬರಬೇಕು. ಅದನ್ನು ಜನರ ಮುಂದೆ ಈ ನಮ್ಮ ಮಾಧ್ಯಮದವರು ತಗೊಂಡ್ಬಂದು ಇಟ್ಟು ಇದು ರೀ ಎಕ್ಸಾಮ್ ಆಗಬೇಕು. ಏನು ಈ ಭ್ರಷ್ಟಾಚಾರದ ಬಗ್ಗೆ ತಮಟೆ ಚಳವಳಿಯನ್ನು ಕೊಂಡಿದ್ದೀವಿ. ಖಂಡಿತವಾಗಿ ಎಲ್ಲ ಮಾಧ್ಯಮದ ಮಿತ್ರರು ಇದು ಜನರ ಮುಂದೆ ತಗೊಂಬಂದು ಇಡಬೇಕಂತ ಹೇಳಿ ತಮ್ಮಲ್ಲಿ ಕಲೆ ಕಲೆ ಕೇಳ್ಕೊಳ್ತಾ ಇದ್ದೀನಿ.
ಇದ್ರ ಬಗ್ಗೆ ಏನಾದರೂ ಕ್ವಶನ್ ಇದ್ರೆ ಕೇಳ್ಬೋದು ಸರ್.
ಸರ್, ಅವರು ಕೋಆಪರೇಟಿವ್ ಬ್ಯಾಂಕ್ ಅವರು ಕಿಕ್ ಬ್ಯಾಕ್ ತೊಗೊಂಡಿದ್ದಾರೆ ಅಂತ ತಾವು ಆರೋಪ ಮಾಡ್ತಾ ಇದ್ದೀರಲ್ಲ, ಏನಾದರೂ ತಮಗೆ?
ಸರ್, ಅದು 25ನೇ ತಾರೀಕಿನ ಹೋರಾಟ ಮಾಡ್ತೀವಲ್ಲ ಸರ್, ಅದ್ರ ಬಗ್ಗೆ ಡೀಟೇಲ್ ಬಿಡುಗಡೆ ಮಾಡ್ತೀವಿ ಸರ್.
ಸರ್, ಎಷ್ಟು ಕೋಟಿ ಹಗರಣ ಆಗಿರ್ಬೋದು ಸರ್ ಇದು ಅಂದಾಜು?
ಸರ್, ಕಡಿಮೆ ಅಂದ್ರೆ ಒಂದು 25 ಕೋಟಿ ಹಗರಣ ಆಗಿದೆ. ಒಬ್ಬೊಬ್ಬರ ಹತ್ರ 40 ಲಕ್ಷ ಅಂದ್ರೆ 45 ಲಕ್ಷ ಅಂತಂದ್ರೆ ಹತ್ತ ನಿಮ್ಗೆ ಹೇಳಿದ್ನಲ್ವಾ, ಇಲ್ಲಿ ಈಗೂ ಚೆಕ್ ಮಾಡ್ಬೋದು ಬೇಕಾದ್ರೆ. ಡೈರೆಕ್ಟ್ರು, ಜನರಲ್ ಮ್ಯಾನೇಜರ್ ಅವ್ರ ಮಗಳನ್ನ, ಮೆಂಟಲ್ ರಿಟೈರ್ಡ್ ಮಗಳನ್ನ ಅಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ಕೊಂತಾರೆ ಅಂತಂದ್ರೆ ಎಕ್ಸಾಮ್ ಏನಕ್ಕೆ ನಡೆಸಬೇಕು?
ಟೋಟಲ್ ಎಷ್ಟು ಜಾಬ್ ಫೇಕ್ ಮಾಡಿದ್ದಾರೆ ಸರ್ ಅವರು?
ಸರ್, 2014 ಮತ್ತೆ 17ರಲ್ಲಿ ಆಲ್ಮೋಸ್ಟ್ ಎಲ್ಲ ಕೂಡ ಲಂಚದ ಮೇಲೆ ನಡೆದಿರೋದು. ಈ ಸರಿ ನೀವು 77 ಪೋಸ್ಟ್ ಬುಕ್ ಆಗ್ಬಿಟ್ಟಿದೆ ಆಲ್ರೆಡಿ.
ಸರ್, ಇದರಲ್ಲಿ
16,000 ಜನ ಎಕ್ಸಾಮ್ ಬರ್ದು ಏನ್ ನ್ಯಾಯ ಇದು ಸಿಗ್ತದೆ ಅಲ್ಲಿ? ಸಾರ್ವಜನಿಕರು, ಅಭ್ಯರ್ಥಿಗಳು ಏನ್ ಇದಿದೆ ಅಲ್ಲಿ? ಯಾವ ಒಂದು ಆಶಾಭಾವನೆ ಇಟ್ಕೊಂಡು ಎಕ್ಸಾಮ್ ಬರ್ತಾ ಇದ್ರಲ್ಲ, ಏನ್ ಸಿಕ್ಕಿದೆ ಅವ್ರಿಗೀಗ?
ಅನ್ಯಾಯಕ್ಕೊಳಗಾದವ್ರು ಯಾರು ನಿಮ್ಮ ಹತ್ರ ಬಂದಿದ್ದಾರೆ ನ್ಯಾಯ ಕೊಡಿಸಿ ಅಂತ?
ನಮ್ಮ ಮನೇಲಿ ಅನ್ಯಾಯಕ್ಕೊಳಗಾದವ್ರು ಇದ್ದಾರೆ ಸರ್.
ಸರ್, ಯಾರ್ಯಾರು ಬುಕ್ ಮಾಡ್ಕೊಂಡಿದ್ದಾರೆ 17 ಜನರನ್ನ?
ಸರ್, ಎಲ್ಲ ಅವರು ಡೈರೆಕ್ಟರ್ಗಳು, ಜನರಲ್ ಮ್ಯಾನೇಜರ್ಗಳು ಮತ್ತೆ ಸರಿ.
ಸರ್, ಲಿಸ್ಟ್ ಇದೆಯಾ ನಿಮ್ಮ ಹತ್ರ ಏನಾದ್ರು?
ಸರ್, ಲಿಸ್ಟ್ ಇಲ್ಲ. 25ಕ್ಕೆ ಹೋರಾಟ ಮಾಡ್ತೀವಲ್ಲ ಸರ್, ಅವತ್ತೆಲ್ಲ ಬಿಡುಗಡೆ ಮಾಡ್ತೀವಿ, ಎಲ್ಲ ಕಲೆಕ್ಟ್ ಮಾಡ್ತೀವಿ
ಈಗ ಪ್ರೆಸ್ ಮೀಟ್ ಬಂದು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರೆ ನೀವು ಹೋರಾಟದಲ್ಲಿ ಕೊಡ್ತೀವಿ ಅಂತಂದ್ರೆ?
ಸರ್, ಹೋರಾಟ ಇದ್ರದ್ದು ಬಿಡುಗಡೆ ಮಾಡ್ತೀವಿ ಸರ್, ಎಲ್ಲ ಪೂರ್ತಿ ಎಲ್ಲ ಡೀಟೇಲ್.
ಹ್ಞೂ ಸರ್, ಈಗ ಪ್ರೆಸ್ ಮೀಟ್ ಮಾಡಿದ ಉದ್ದೇಶ ನಮ್ಗೆ ದಾಖಲೆ ಬೇಕಲ್ವಾ?
ಅಟ್ಲೀಸ್ಟು ಇವತ್ತು ಒಂದು ಸುದ್ದಿ ಮಾಡೋಕ್ಕೆ ಬೇಕಿಲ್ಲ ಸರ್.
ಸರ್, ಸುದ್ದಿ ನಿಮಗೆ ಹೋರಾಟ ಇದೆ ನಮ್ದು ಅಂತ ಹೇಳೋದಕ್ಕೋಸ್ಕರ ಪ್ರೆಸ್ ಮೀಟ್ ಕರೆದಿದೆ ಸರ್. ಹಿಂಗೆ ನಡೀತಾ ಇದೆ ಅಂತ ಅಂದ್ಬಿಟ್ಟು ಹೇಳೋದಕ್ಕೆ ಕರೆದಿದೆ ಸರ್.